ನಿಮಗೆ ನಿಜವಾಗ್ಲೂ ಕೂಡ ದಮ್ಮಿದ್ರೆ, ತಾಕತ್ತಿದ್ರೆ.
ಯಾರಪ್ಪ ಗಂಡು? ಕೆಲಸದಲ್ಲಿ ತೋರ್ಸಲ್ಲ, ಕೆಲಸದಲ್ಲಿ ತೋರ್ಸು.
ಭ್ರಷ್ಟಾಚಾರದ ವಿರುದ್ಧ ಉದ್ದುದ್ದ ಭಾಷಣ ಮಾಡೋ ಪ್ರಧಾನಿ ಮೋದಿಯವರು ಎಲೆಕ್ಟ್ರೋಲ್ ಬಾಂಡ್ ವಿವರಗಳನ್ನು ಬಹಿರಂಗ ಮಾಡೋದಕ್ಕೆ ಗಡಗಡ ನಡುಗುತ್ತಿರೋದಕ್ಕೆ.
अब आंख बंद करने का समय नहीं है। अगर सपनों को सिद्ध करना है, आंख में आंख मिला करके भ्रष्टाचार के खिलाफ जंग हर इकाई में, हर क्षेत्र में, ये Modi के जीवन का कमिटमेंट।
ಲಾಟ್ರಿ ಕಿಂಗ್ ಸ್ಯಾಂಟಿಗೋ ಮಾರ್ಟಿನ್ ಮಾಲೀಕತ್ವದ Future Gaming and Hotel Service ಸಂಸ್ಥೆ ತನ್ನ ವಾರ್ಷಿಕ ಆದಾಯಕ್ಕಿಂತ ಅತಿ ಹೆಚ್ಚು ದೇಣಿಗೆಯನ್ನು ಪ್ರತಿ ವರ್ಷ ಬಾಂಡ್ಗಳ ರೂಪದಲ್ಲಿ ನೀಡ್ತಾ ಇದೆಯಾ? ಕಳೆದ ಹತ್ತು ವರ್ಷಗಳಿಂದ C B I, I T, E D ರೈಡ್ಗಳನ್ನು ಎದುರಿಸುತ್ತಿರುವ ಮಾರ್ಟಿನ್ ಸಾವಿರಾರು ಕೋಟಿ ರೂಪಾಯಿಗಳನ್ನು ಬಾಂಡ್ಗಳ ರೂಪದಲ್ಲಿ ರಾಜಕೀಯ ಪಕ್ಷಗಳಿಗೆ ಕೊಡ್ತಾ ಇರೋದಾದರೂ ಏಕೆ? ಸುಪ್ರೀಂ ಕೋರ್ಟ್ ದಕ್ಷತೆ ಪ್ರಾಮಾಣಿಕತೆಯಿಂದ ಇಟ್ಟಿರುವ ಒಂದೇ ಒಂದು ಹೆಜ್ಜೆಗೆ ಎಸ್ ಬಿ ಐ ಮಾತ್ರವಲ್ಲ, Modi ಸರ್ಕಾರ ಕೂಡ ದಿಕ್ಕು ತೋಚದೆ ಕಂಗಾಲಾಗಿರೋದೇಕೆ?
Yes.
One second.
This, this gentleman is going.
One second. Please listen. You're not, one second.
It is, I am a citizen of this country.
One second.
Yes.
Don't shout at me.
No, no, I am very sorry.
My Lord, I am respectfully submitting that your Lordship take an order today.
Sorry, appearing for big clients will not tolerate this. You have to follow the rules.
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಜನಾರ್ದನ್ ಮುದುವತಿ, Anveshane ಗೆ ಸ್ವಾಗತ. ಈಗಾಗಲೇ ನಾನು ಹೇಳಿದ್ದೆ, ಸುಪ್ರೀಂ ಕೋರ್ಟ್ ಈ ಎಲೆಕ್ಟ್ರಲ್ ಬಾಂಡ್ ವಿಚಾರವನ್ನು ಅಷ್ಟು ಈಸಿಯಾಗಿ ಬಿಡೋದಿಲ್ಲ. ಇವತ್ತಲ್ಲ ನಾಳೆ ಎಸ್ ಬಿ ಐ ಕಡೆಯಿಂದ ಈ ಯೂನಿಕೋಡ್ ವಿವರಗಳು ಏನಿದ್ದಾವೆ, ಅಂದರೆ ಎಲೆಕ್ಟ್ರಲ್ ಬಾಂಡ್ಗೆ ಸಂಬಂಧಪಟ್ಟಂತೆ ಯಾವ ಯಾವ ದಾಖಲಾತಿಗಳು ಹಾಗೂ ಮಾಹಿತಿಗಳಿದ್ದಾವೆ, ಅವೆಲ್ಲವುಗಳನ್ನು ಕೂಡ ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟ್ ಮುಂದಿನ ದಿನಗಳಲ್ಲಿ ಎಸ್ ಬಿ ಐ ಕಡೆಯಿಂದನೇ ಎಲ್ಲವನ್ನು ಬಹಿರಂಗಗೊಳಿಸುತ್ತೆ ಅಂತ ಹೇಳಿದ್ದೆ. ಈಗ ಅದೇ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಈ ಬಾಂಡ್ಗಳಿಗೆ ಸಂಬಂಧಪಟ್ಟ ಪ್ರತಿಯೊಂದು ವಿವರವನ್ನು ಕೂಡ ಬಹಿರಂಗಪಡಿಸಬೇಕು ಅಂತ ಎಸ್ ಬಿ ಐಗೆ ಖಡಕ್ ಆದೇಶವನ್ನು ನೀಡಿದೆ. ಸೊ ಈ ವಿಚಾರಣೆ ನಡೆಯುತ್ತಿರುವ ಸಂದರ್ಭದಲ್ಲೇ ಕೆಲವು ಸೀನಿಯರ್ ಅಡ್ವೊಕೇಟ್ಸು ಯಾವುದೇ ಕಾರಣಕ್ಕೂ ಈ ಒಂದು ಮಾಹಿತಿಯನ್ನು ಬಹಿರಂಗಗೊಳಿಸಬಾರ್ದು, ಇದನ್ನು ಗೋಪ್ಯವಾಗಿಡಬೇಕು ಅನ್ನೋದನ್ನು ಕೋರ್ಟ್ಗೆ ಮನವರಿಕೆ ಮಾಡೋದಕ್ಕೆ ಸುಮಾರು ಪ್ರಯತ್ನ ಪಟ್ಟರೂ ಕೂಡ ಇದಕ್ಕೆ ಸುಪ್ರೀಂ ಕೋರ್ಟ್ ಒಪ್ಪಲಿಲ್ಲ. ಅಷ್ಟೇ ಅಲ್ಲ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಯಾವುದೇ ರೀತಿಯಾದಂಥ ಅರ್ಜಿಗಳಿಗೆ ಈ ಒಂದು ಪ್ರಕರಣದ ವಿಚಾರಣೆ ಸಮಯದಲ್ಲಿ ಅವಕಾಶ ಕೊಡದೇನೆ ಅವರೆಲ್ಲರ ಬಾಯಿಗಳನ್ನು ಮುಚ್ಚಿಸಿದ್ರು. ಸ್ನೇಹಿತರೆ, ನಿಮಗೆ ಈ ಎಲೆಕ್ಟ್ರಲ್ ಬಾಂಡ್ ವಿಚಾರಣೆ ಏನು ನಡೀತಾ ಇದೆ ಸುಪ್ರೀಂ ಕೋರ್ಟಲ್ಲಿ, ಇದನ್ನು ಹೇಗಾದರೂ ಮಾಡಿ ತಡಿಬೇಕು ಅಂತ ಒಂದು ದೊಡ್ಡ ಗುಂಪೊಂದು ತುಂಬಾ ಪ್ರಯತ್ನ ಪಡ್ತಾ ಇದೆ. ಆದರೆ ಚೀಫ್ ಜಸ್ಟಿಸ್ ಅವರು ಮಾತ್ರ ಯಾವುದೇ ಕಾರಣಕ್ಕೂ ತಾವು ಮುಂದೆ ಇಟ್ಟಿರೋ ಹೆಜ್ಜೆಯನ್ನು ಹಿಂದೆ ಇಡ್ತಾ ಇಲ್ಲ. ಅದರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ಬಹಿರಂಗವಾಗಿ ದೇಶದ ಜನರ ಮುಂದೆ ಇಡಬೇಕು ಅಂತಾನೆ ಎಸ್ ಬಿ ಐಗೆ ಈ ಒಂದು ಖಡಕ್ ಆದೇಶವನ್ನು ಕೊಟ್ಟಿದ್ದಾರೆ.
ಇಷ್ಟಕ್ಕೂ ಈ ಎಲೆಕ್ಟ್ರಲ್ ಬಾಂಡ್ಗಳ ವಿಚಾರವನ್ನು ಯಾಕೆ ಗೌಪ್ಯವಾಗಿಡಬೇಕು ಅಂತ ಒಂದು ಸಮುದಾಯನೋ ಅಥವಾ ಯಾವುದೋ ಒಂದು ಪಟ್ಟಭದ್ರ ಹಿತಾಸಕ್ತಿನೋ ಅಥವಾ ಯಾವುದೋ ಒಂದು ಶಕ್ತಿನೋ ಯಾಕೆ ಪ್ರಯತ್ನ ಪಡ್ತಾ ಇದೆ? ಅದು ಬೇರೆ ಯಾವ ಕಾರಣಕ್ಕೂ ಅಲ್ಲ. ಈ ಚುನಾವಣಾ ಬಾಂಡ್ಗಳ ಸಂಪೂರ್ಣ ಮಾಹಿತಿ ದೇಶದ ಜನರ ಮುಂದೆ ಇಟ್ಟರೆ ಯಾವ ಯಾವ ರಾಜಕೀಯ ಪಕ್ಷಕ್ಕೆ ಯಾವ ಯಾವ ಕಂಪನಿಗಳು ಯಾವ ಯಾವ ಸಂದರ್ಭದಲ್ಲಿ ಎಷ್ಟೆಷ್ಟು ಹಣವನ್ನು ಕೊಟ್ಟಿದ್ದಾವೆ, I T raid ಆಗುವ ಮುನ್ನ ಎಷ್ಟು ಕೊಟ್ಟಿದ್ದಾವೆ, ರೇಡ್ ಆದಮೇಲೆ ಎಷ್ಟು ಕೊಟ್ಟಿದ್ದಾವೆ, ಇ ಡಿ ರೇಡ್ ಆದಮೇಲೆ ಎಷ್ಟು ಕೊಟ್ಟಿದ್ದಾವೆ, ಇಂತಹ ಎಲ್ಲ ಮಾಹಿತಿಗಳು ಕೂಡ ಬಹಿರಂಗವಾಗುತ್ತೆ. ಸೊ ಇಂಥದ್ದೊಂದು ಮಾಹಿತಿ ಏನಾದರೂ ಜನಗಳಿಗೆ ಬಹಿರಂಗವಾಗಿ ದೇಶದ ಜನಕ್ಕೆ ಸುಪ್ರೀಂ ಕೋರ್ಟ್ ಕಡೆಯಿಂದಾನೇ ಸುಪ್ರೀಂ ಕೋರ್ಟ್ ವಿಚಾರಣೆಯಲ್ಲೇ ಗೊತ್ತಾದರೆ ಮುಂದಿನ ಪರಿಸ್ಥಿತಿ ಏನು, ಮುಂದಿನ ರಾಜಕಾರಣ ಏನು, ಮುಂದಿನ ರಾಜಕೀಯ ಪಕ್ಷಗಳ ಭವಿಷ್ಯವೇನು ಎನ್ನುವ ಪ್ರಶ್ನೆಗಳು ತುಂಬ ಕಾಡೋಕೆ ಶುರು ಮಾಡುತ್ತೆ. ಈ ಪ್ರಶ್ನೆಗಳಿಗೆ ಉತ್ತರ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಅದರ ಜೊತೆಗೆ ಫೇಸ್ಬುಕ್ನಲ್ಲಿ Anveshane ಪೇಜನ್ನು ಫಾಲೋ ಮಾಡಿ, ಹಾಗೆ ಲೈಕ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ಲಾಟ್ರಿ ಕಿಂಗ್ ಮಾರ್ಟಿನ್ ಯಾವ ಯಾವ ವರ್ಷದಲ್ಲಿ ಎಷ್ಟೆಷ್ಟು ದೇಣಿಗೆಯನ್ನು ಈ ಚುನಾವಣಾ ಬಾಂಡ್ಗಳ ರೂಪದಲ್ಲಿ ರಾಜಕೀಯ ಪಕ್ಷಗಳಿಗೆ ಕೊಟ್ಟಿದ್ದಾರೆ ಎನ್ನುವ ಮಾಹಿತಿಯನ್ನು ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದನ್ನು ಯಾರು ನೋಡಿಲ್ವೋ ಅದನ್ನು ನೋಡಿದ್ರೆ ಅವರಿಗೆ ಅದ್ರ ಬಗ್ಗೆ ಒಂದು ಮಾಹಿತಿ ಸಿಗುತ್ತೆ. ಸೊ ಈ ವಿಡಿಯೋದಲ್ಲಿ ಮಾರ್ಟಿನ್ ರವರು ಯಾಕೆ ಇಷ್ಟೊಂದು ಕೋಟಿಗಳನ್ನು, ಸಾವಿರಾರು ಕೋಟಿಗಳನ್ನು ಯಾಕೆ ರಾಜಕೀಯ ಪಕ್ಷಗಳಿಗೆ ಕೊಡ್ತಾ ಇದ್ದಾರೆ, ಆ ಬಗ್ಗೆ ಮಾತ್ರನೇ ಒಂದಷ್ಟು ವಿವರಗಳನ್ನು, ಒಂದಷ್ಟು ದಾಖಲಾತಿಗಳ ಸಮೇತ ನಿಮ್ಮ ಮುಂದೆ ಇಡ್ತೀನಿ. ಸ್ನೇಹಿತರೆ, ಈ ಲಾಟ್ರಿ ಕಿಂಗ್ ಮಾರ್ಟಿನ್ ಏನಿದ್ದಾರೆ, ಇವರು ತಮಿಳುನಾಡಿನ ಕೊಯಮತ್ತೂರಿನವರು. ಇವರು ಮಯನ್ಮಾರ್ನಲ್ಲಿ ಲೇಬರ್ ಆಗಿ ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೂ ಕೆಲಸ ಮಾಡಿದವರು. ಆನಂತರ ತಮಿಳುನಾಡಿಗೆ ಬಂದು ಲಾಟ್ರಿ ಬಿಸ್ನೆಸ್ನ ಶುರು ಮಾಡಿದ್ರು. ಆಗ ಕರುಣಾನಿಧಿಯವರ ಡಿ ಎಂ ಕೆ ಪಾರ್ಟಿ ಜೊತೆ ತುಂಬ ಒಳ್ಳೆಯ ಒಡನಾಟ ಇಟ್ಕೊಂಡಿದ್ರು. ಮೊದಲಿಗೆ ಲಾಟ್ರಿಯನ್ನು ಸಣ್ಣ ಪುಟ್ಟದಾಗಿ ಮಾಡ್ತಿದ್ರು. ಆನಂತರ ಈ ಬಿಸ್ನೆಸ್ನಲ್ಲಿ ಕೋಟಿ ಕೋಟಿ ಗಳಿಸಿದ ಮಾರ್ಟಿನ್ ಕರುಣಾನಿಧಿಯವರ ಸ್ಕ್ರಿಪ್ಟೊಂದನ್ನು ಸಿನಿಮಾ ಮಾಡೋಕ್ಕೂ ಹಣ ಸುರಿದಿದ್ರು. ಕೇವಲ ಹತ್ತೇ ವರ್ಷದಲ್ಲಿ ಮಾರ್ಟಿನ್ ಲಾಟ್ರಿ ಬಿಸ್ನೆಸ್ನಲ್ಲಿ ಆಲದ ಮರವಾಗಿ ಬೆಳೆದ್ಬಿಟ್ರು. ಆದ್ರೆ ಎರಡ್ ಸಾವಿರದ ಒಂದರಲ್ಲಿ ಮಾರ್ಟಿನ್ ವಿರುದ್ಧ ಒಂದು ದೊಡ್ಡ ಆರೋಪ ಕೇಳಿಬಂತು. ಆ ಆರೋಪ ಏನು ಅಂದ್ರೆ, ಮಾರ್ಟಿನ್ ಲಾಟ್ರಿ ಬಿಸ್ನೆಸ್ನ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ ಎಂಬ ಆರೋಪವನ್ನ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಮಾಡಿತ್ತು. ಜನ ಖರೀದಿಸುವ ಲಾಟ್ರಿ ಟಿಕೆಟ್ಗಳಿಗಿಂತ ಸೇಲ್ ಆಗದ ಲಾಟ್ರಿ ಟಿಕೆಟ್ಗಳಿಗೆ ಕೋಟಿ ಕೋಟಿ ಲಾಟ್ರಿ ಹೊಡೆಯುತ್ತಿದೆ ಎನ್ನುವ ಸಂಗತಿ ಆಗ ಹೊರಬಂತು. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನಪ್ಪಾ ಅಂದ್ರೆ, ಮಾರ್ಟಿನ್ ಪುತ್ರನಿಗೇನೆ ನಾಗಾಲ್ಯಾಂಡ್ ಆಜಾದ್ ಹಿಂದ್ ಬಂಪರ್ ಲಾಟ್ರಿಯ ಅನ್ಸೋಲ್ಡ್ ಲಾಟ್ರಿ ಟಿಕೆಟ್ಸ್ನಿಂದ ಐವತ್ತು ಲಕ್ಷ ಲಾಟ್ರಿ ಸಿಕ್ಕಿತ್ತು. ಇಂತಹ ಹಲವು ಪ್ರಕರಣಗಳು ಪತ್ತೆಯಾಗಿದ್ವು. ಅದಕ್ಕೆ ಎರಡ್ ಸಾವಿರದ ಮೂರರಲ್ಲಿ ಸಿ ಎಂ ಆಗಿದ್ದ ಜಯಲಲಿತಾ ಅವರು ಈ ಲಾಟ್ರಿಯನ್ನು ತಮಿಳುನಾಡಿನಲ್ಲಿ ಬ್ಯಾನ್ ಮಾಡಿದ್ರು. ಸೊ ತಮಿಳುನಾಡಿನಲ್ಲಿ ಜಯಲಲಿತಾ ಅವರು ಈ ಲಾಟ್ರಿಯನ್ನು ಬ್ಯಾನ್ ಮಾಡಿದ ಮೇಲೆ ಈ ಸ್ಯಾಂಟಿಗೋ ಮಾರ್ಟಿನ್ ಉತ್ತರದ ಭಾರತದ ಕಡೆ ಮುಖ ಮಾಡ್ತಾರೆ. ಸೊ ಉತ್ತರ ಭಾರತದಲ್ಲಿ ಸಿಕ್ಕಿಂ, ಮೇಘಾಲಯದಂತಹ ಕೆಲ ರಾಜ್ಯಗಳಲ್ಲಿ ಸರ್ಕಾರವೇ ಆದಾಯಕ್ಕಾಗಿ ಲಾಟ್ರಿ ಬಿಸ್ನೆಸ್ಸನ್ನು ಪಾರದರ್ಶಕವಾಗಿ ನಡೆಸುತ್ತೆ. ಅದಕ್ಕಾಗಿ ಏಜೆನ್ಸಿಯನ್ನು ನೀಡುತ್ತೆ. ಆಗ ಮಾರ್ಟಿನ್ ತಮಿಳುನಾಡಿನಲ್ಲೇ ಕುಂತು ಸಿಕ್ಕಿಂ ಲಾಟ್ರಿ ಏಜೆನ್ಸಿಯನ್ನು ತೆಗೆದುಕೊಂಡ್ರು. ಅದರ ಮೂಲಕ ಕೇರಳ, ಕರ್ನಾಟಕ, ತಮಿಳುನಾಡಿನಲ್ಲಿ ಸಿಕ್ಕಿಂ ಲಾಟ್ರಿ ಹೆಸರಲ್ಲಿ ಫೇಕ್ ಲಾಟ್ರಿಗಳನ್ನು ಮಾರಾಟ ಮಾಡಿದ್ರು. ಇದರಿಂದ ಸಾವಿರಾರು ಕೋಟಿ ಹಣವನ್ನು ಮಾರ್ಟಿನ್ ಗಳಿಸಿದ್ರು. ಆದರೆ ಸಿಕ್ಕಿಂ ಸರ್ಕಾರ ಮಾರ್ಟಿನ್ ಮೇಲೆ ಒಂದು ಆರೋಪ ಮಾಡುತ್ತೆ, ತಮ್ಮಿಂದ ಏಜೆನ್ಸಿಯನ್ನು ತೆಗೆದುಕೊಂಡು ಆ ಏಜೆನ್ಸಿ ಮೂಲಕ ನಕಲಿ ಟಿಕೆಟ್ಗಳನ್ನು ಮಾರಾಟ ಮಾಡಿ ಸಿಕ್ಕಿಂ ಸರ್ಕಾರಕ್ಕೆ ನಾಲ್ಕು ಸಾವಿರದ ಐನೂರು ಕೋಟಿ ನಷ್ಟವನ್ನು ತಂದಿಟ್ಟಿದ್ದಾರೆ, ಈ ಲಾಟ್ರಿ ಟಿಕೆಟನ್ನು ಮಾರೋದ್ರಲ್ಲೇ ದೊಡ್ಡ ಗೋಲ್ಮಾಲ್ ಮಾಡಿದ್ದಾರೆ ಅಂತ ಆರೋಪ ಮಾಡುತ್ತೆ. ಈ ಒಂದು ಆರೋಪವನ್ನು ಸಿ ಬಿ ಐ ತನ್ನ ಕೈಗೆತ್ಕೊಂಡು ವಿಚಾರಣೆ ಮಾಡೋಕ್ಕೆ ಶುರು ಮಾಡುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹನ್ನೊಂದರಲ್ಲೇ ಈ ಮಾರ್ಟಿನ್ ವಿರುದ್ಧ ಮೂವತ್ತು ಪ್ರಕರಣಗಳನ್ನು ಪ್ರಾವಿಷನ್ ಮನಿ ಲಾಂಡ್ರಿ ಆ್ಯಕ್ಟ್ ಅಂಡರಲ್ಲಿ ದಾಖಲು ಮಾಡಲಾಗುತ್ತೆ. ಕೇವಲ ಸಿಕ್ಕಿಂ ಸರ್ಕಾರ ಮಾತ್ರ ಅಲ್ಲ, ಈ ಕಡೆ ಕೇರಳ ಸರ್ಕಾರ ಕೂಡ ಮಾರ್ಟಿನ್ ವಿರುದ್ಧ ಹಲವಾರು ಆರೋಪಗಳನ್ನು ಮಾಡುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ರೈಡ್ಗಳು ಕೂಡ ಮಾರ್ಟಿನ್ನ ಮೇಲೆ ಪದೇ ಪದೇ ಮಾಡಲಾಗಿರುತ್ತೆ. ಹೀಗೆ ನಿರಂತರವಾಗಿ ತನಿಖಾ ಸಂಸ್ಥೆಗಳು ಮಾರ್ಟಿನ್ ಬೆನ್ನಿಗೆ ಬೇತಾಳನಂತೆ ಬಿದ್ದಿದ್ದಾವೆ. ಆದರೆ ಆತ ಮಾರ್ಟಿನ್ ಲಾಟರಿಯಿಂದ ಗಳಿಸಿರುವ ಹಣದಲ್ಲಿ ಹಲವು ಹಾಸ್ಪಿಟಲ್, ಚಾರಿಟಬಲ್ ಟ್ರಸ್ಟ್ ಸೇರಿದಂತೆ ಶಿಕ್ಷಣ ಸಂಸ್ಥೆಗಳನ್ನು ಮಾಡಿದ್ದಾರೆಂಬ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಆ ಸಂಸ್ಥೆಗಳನ್ನು ಬೇನಾಮಿ ಹೆಸರಲ್ಲಿ ನಡೆಸುತ್ತಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ಇದರ ಮಧ್ಯೆ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಬಿಜೆಪಿ ಮೈತ್ರಿ ಪಕ್ಷವಾಗಿದ್ದ ಇಂಡಿಯಾ ಜನನಾಯಕ ಪಕ್ಷಕ್ಕೆ ಮಾರ್ಟಿನ್ ಪತ್ನಿ ಲೀಮಾ ರೋಸಿ ಮಾರ್ಟಿನ್ ಸೇರಿಕೊಂಡ್ರು. ಅಲ್ಲದೆ ಪ್ರಧಾನಿ ಮೋದಿ ಅವರು ತಮಿಳುನಾಡು ರ್ಯಾಲಿ ಮಾಡಿದಾಗ ಖುದ್ದು ಲೀಮಾ ಕೂಡ ಮೋದಿ ಜೊತೆ ವೇದಿಕೆ ಹಂಚಿಕೊಂಡಿದ್ರು. ಸಾಲ್ದು ಅಂತ ಮಾರ್ಟಿನ್ ಪುತ್ರ ಕೂಡ ಬಿಜೆಪಿ ಪಕ್ಷಕ್ಕೆ ಸೇರಿಕೊಂಡಿದ್ದು ಅತಿ ದೊಡ್ಡ ಸುದ್ದಿಯಾಗಿತ್ತು. ಸೊ ಇಷ್ಟೆಲ್ಲ ಆದರೂ ಮಾರ್ಟಿನ್ ವಿರುದ್ಧ ಇ ಡಿ ರೈಡ್ ಇರ್ಬೋದು, ಸಿ ಬಿ ಐ ತನಿಖೆ ಇರ್ಬೋದು, ಜೊತೆಗೆ I T ರೈಡ್ಗಳಿರ್ಬೋದು, ಇವು ನಿರಂತರವಾಗಿ ನಡೀತಾನೇ ಇದ್ದಾವೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೇಶವ್ಯಾಪಿ ಮಾರ್ಟಿನ್ಗೆ ಸೇರಿದ ಎಪ್ಪತ್ತು ಕಡೆಗಳಲ್ಲಿ provisions of money laundering act ಅಡಿಯಲ್ಲಿ I T ದಾಳಿಗಳು ನಡೆದಿದ್ವು. ಆಗ ಸುಮಾರು ಹತ್ತೊಂಬತ್ತು ಕೋಟಿಯಷ್ಟು ಅಕ್ರಮ ಹಣ ಮತ್ತು ಆಸ್ತಿಗಳನ್ನು ಪತ್ತೆ ಮಾಡಿದರು. ಈ ಒಂದು ತನಿಖಾ ವಿವರಗಳನ್ನು ಜಾರಿ ನಿರ್ದೇಶನಾಲಯ ಏನಿದೆ ಇದು ತನ್ನ ಒಂದು ರಿಪೋರ್ಟ್ ಸಬ್ಮಿಟ್ನಲ್ಲಿ, ತನ್ನ ಒಂದು ಅಟ್ಯಾಚ್ಡಲ್ಲಿ ಎಲ್ಲವನ್ನು ಕೂಡ ಈ ಮಾರ್ಟಿನ್ಗೆ ಸಂಬಂಧಪಟ್ಟಂತೆ ಉಲ್ಲೇಖ ಮಾಡಿತ್ತು. ಕೇವಲ ಇದೊಂದೇ ಅಲ್ಲ, ಮಾರ್ಟಿನ್ ವಿರುದ್ಧ ಸಿಕ್ಕಿಂ ಸರ್ಕಾರ ಆರೋಪ ಮಾಡಿದ್ದ ಸಾವಿರಾರು ಕೋಟಿ ಹಗರಣದ ಪ್ರಕರಣದಲ್ಲೂ ಜಾರಿ ನಿರ್ದೇಶನಾಲಯ ಅಂದರೆ ಇ ಡಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿತ್ತು. ಸಿಕ್ಕಿಂ ಸರ್ಕಾರಕ್ಕೆ ಮಾರ್ಟಿನ್ ಮತ್ತು ಅವನ ಸಹಚರರು ಒಂಬೈನೂರ ಹತ್ತು ಕೋಟಿಯಷ್ಟು ಹಣವನ್ನು ಎರಡು ಸಾವಿರದ ಒಂಬತ್ತು ಏಪ್ರಿಲ್ ಒಂದರಿಂದ ಆಗಸ್ಟ್ ಮೂವತ್ತೊಂದರವರೆಗೂ ಪ್ರೈಸ್ ವಿನ್ನಿಂಗ್ನಲ್ಲಿ ಮೋಸ ಮಾಡಿದ್ದಾರೆಂಬ ಅಂಶವನ್ನು ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮೇನಲ್ಲಿ ಜಾರಿ ನಿರ್ದೇಶನಾಲಯ ಅರ್ಥಾತ್ ಇ ಡಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿ ಮತ್ತೊಂದು ಅಟ್ಯಾಚ್ಮೆಂಟನ್ನು ಕೂಡ ಸಲ್ಲಿಸಿತ್ತು. ಸೊ ಇದರ ಜೊತೆಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ ನ್ಯೂಸ್ ಲಾಂಡ್ರಿ ಎನ್ನುವ ಒಂದು ಸುದ್ದಿ ಸಂಸ್ಥೆ ಮಾಡಿರ್ತಕ್ಕಂಥ ವರದಿ ಪ್ರಕಾರ ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಫ್ಯೂಚರ್ ಗೇಮಿಂಗ್ ಕಂಪನಿಯ ವಾರ್ಷಿಕ ಆದಾಯ ಐವತ್ತಾರು ಕೋಟಿ ಇದ್ದರೆ ಬಾಂಡ್ಗಳ ರೂಪದಲ್ಲಿ ನೀಡಿರೋದು ನೂರೈವತ್ತು ಕೋಟಿ ಅಂತ ಉಲ್ಲೇಖಿಸಿದೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಾರ್ಷಿಕ ಆದಾಯ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೂರು ಕೋಟಿ ಇದ್ದರೆ ಬಾಂಡ್ಗಳ ರೂಪದಲ್ಲಿ ರಾಜಕೀಯ ಪಕ್ಷಗಳಿಗೆ ಕೊಟ್ಟಿರ್ತಕ್ಕಂಥ ದೇಣಿಗೆ ಮುನ್ನೂರ ಮೂವತ್ತ ನಾಲ್ಕು ಕೋಟಿಯಷ್ಟಿದೆ. ಕೇವಲ ಈ Future Gaming and Hotel Service company ಏನಿದೆ ಇದರಿಂದ ಮಾತ್ರ ಅಲ್ಲ, ಮಾರ್ಟಿನ್ಗೆ ಸೇರಿರ್ತಕ್ಕಂತಹ ಹಲವು ಬೇರೆ ಬೇರೆ ಸಂಸ್ಥೆಗಳಿಂದ ಕೂಡ ರಾಜಕೀಯ ಪಕ್ಷಗಳಿಗೆ ಬಾಂಡ್ಗಳ ರೂಪದಲ್ಲಿ ನೂರಾರು ಕೋಟಿಯಷ್ಟು ದೇಣಿಗೆ ಹೋಗಿದೆ. ವೀಕ್ಷಕರೇ, ಈಗ ನೀವೇ ಆಲೋಚನೆ ಮಾಡಿ, ಲಾಟ್ರಿ ಟಿಕೆಟ್ ಬಿಸ್ನೆಸ್ನಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ಗೋಲ್ಮಾಲ್ ಮಾಡಿದ್ದಾರೆ ಎನ್ನುವ ಆರೋಪ ಕಳೆದ ಹತ್ತು ವರ್ಷಗಳಿಂದ ಮಾರ್ಟಿನ್ ವಿರುದ್ಧ ಕೇಳಿಸ್ತಾನೇ ಇದೆ. ಸೊ ಈ ಒಂದು ಆರೋಪಗಳಿಗೆ ಸಂಬಂಧಪಟ್ಟಂತೆಯೇ C B I, I T, E D ಇವೆಲ್ಲವೂ ಮೇಲಿಂದ ಮೇಲೆ ಮಾರ್ಟಿನ್ ಹಾಗೂ ಅವರ ಪತ್ನಿ, ಅಳಿಯ ಸೇರಿದಂತೆ ಅವರ ಬೇನಾಮಿ ಸಂಸ್ಥೆಗಳು ನಡೆಸುತ್ತಿರುವವರ ಮೇಲೂ ಒಂದೇ ಸಮನೆ ದಾಳಿ ನಡೆಸ್ತಾನೇ ಇದೆ. ಸೊ ಇಂತಹ ವ್ಯಕ್ತಿ ಯಾವ ಯಾವ ರಾಜಕೀಯ ಪಕ್ಷಕ್ಕೆ ಯಾವ ಯಾವ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಸಾವಿರಾರು ಕೋಟಿ ದೇಣಿಗೆಯನ್ನ ಈ ಬಾಂಡ್ಗಳ ರೂಪದಲ್ಲಿ ಕೊಟ್ಟಿದ್ದಾರೆ ಎನ್ನುವ ಸಂಗತಿ ದೇಶದ ಪ್ರಜೆಗಳಿಗೆ ಗೊತ್ತಾಗೋದು ಬೇಡವಾ? ಹಣೆ ಬರಹ, ಅದೃಷ್ಟ, ದೇವರಿಚ್ಛೆ ಅನ್ನೋದನ್ನ ನಂಬುವ ಅಮಾಯಕ ಜನರಿಂದ ಲಾಟ್ರಿ ಹೆಸರಲ್ಲಿ ಗೋಲ್ಮಾಲ್ ಮಾಡಿ ಸಾವಿರಾರು ಕೋಟಿಗಳನ್ನು ಗಳಿಸ್ತಾ ಇರತಕ್ಕಂತಹ ಇಂತಹ ವ್ಯಕ್ತಿಗಳು ಸರ್ಕಾರಗಳಿಂದ, ಅಧಿಕಾರಕ್ಕೆ ಬರುವ ಪಕ್ಷಗಳಿಂದ ರಕ್ಷಣೆ ಪಡೆಯೋಕೆ ಅಂತಾನೆ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡ್ತಾ ಇದ್ದಾರಾ ಎನ್ನುವ ಪ್ರಶ್ನೆಗಳು ಕೂಡ ಈಗ ಹುಟ್ಕೊಂಡಿದ್ದಾವೆ. ಕೇವಲ ಇಷ್ಟು ಮಾತ್ರವಲ್ಲ ವೀಕ್ಷಕರೇ, ಸುಪ್ರೀಂ ಕೋರ್ಟ್ ಆದೇಶದಂತೆ ಎಸ್ ಬಿ ಐ ಎಲ್ಲ ಚುನಾವಣಾ ಬಾಂಡ್ಗಳ ಎಲ್ಲ ವಿವರ ದೇಶದ ಜನರ ಮುಂದೆ ಇಟ್ಟಿದ್ದೇ ಆದರೆ ಪಕ್ಷಗಳಿಗೆ ಸಾವಿರಾರು ಕೋಟಿ ನೀಡಿರುವ ಯಾವೆಲ್ಲ ಕಂಪನಿಗಳು ನಿರಂತರವಾಗಿ E D, I T, C B I ಅಂತೆಲ್ಲ ಗಂಭೀರವಾಗಿ ಪ್ರಕರಣಗಳನ್ನು ಎದುರಿಸುತ್ತಿವೆ, ಯಾವೆಲ್ಲ ಕಂಪನಿಗಳಿಗೆ ಸರ್ಕಾರದಿಂದ ಲಕ್ಷಾಂತರ ಕೋಟಿ ಟೆಂಡರ್ ಸಿಕ್ಕಿವೆ ಎನ್ನುವ ಮಾಹಿತಿ ಕೂಡ ಬಹಿರಂಗವಾಗಿ ಬಿಡುತ್ತೆ. ಈ ಮಾಹಿತಿ ಏನಾದರೂ ದೇಶದ ಜನಕ್ಕೆ ಗೊತ್ತಾದರೆ, ಅದರಲ್ಲೂ ಈಗ ಲೋಕಸಭೆ ಚುನಾವಣೆಯ ದಿನಾಂಕ ಘೋಷಣೆ ಆಗಿದೆ, ಇನ್ನೇನು ಎರಡು ತಿಂಗಳಲ್ಲಿ ಲೋಕಸಭೆ ಚುನಾವಣೆ ಇದೆ. ಈಗ ಸುಪ್ರೀಂ ಕೋರ್ಟ್ನ ವಿಚಾರಣೆಯಿಂದ ಏನಾದರೂ ಈ ಒಂದು ಬಾಂಡ್ಗಳ ವಿವರ ಗೊತ್ತಾದರೆ ಅಧಿಕಾರದಲ್ಲಿರುವ ಪಕ್ಷವಾದರೂ ಸರಿ, ಅಧಿಕಾರದಲ್ಲಿ ಇಲ್ಲದ ಪಕ್ಷವಾದರೂ ಸರಿ, ಜನ ಅಂತಹ ಪಕ್ಷಗಳನ್ನು ಬುಡ ಸಮೇತ ಕಿತ್ತು ಬಿಸಾಕ್ತಾರೆ. ಸೊ ಈ ಒಂದು ಭಯ ಇರೋದಕ್ಕೇನೆ ರಾಜಕೀಯ ಪಕ್ಷಗಳು, ಅದರಲ್ಲೂ ಕೂಡ ಎಸ್ ಬಿ ಐ ಯಾವುದೇ ಕಾರಣಕ್ಕೂ ಈ ಒಂದು ಬಾಂಡ್ಗಳ ವಿವರಗಳನ್ನು ಸಂಪೂರ್ಣವಾಗಿ ಹೊರಗಡೆ ಕೊಡಬಾರದು ಅಂತಾನೆ ತುಂಬಾ ಪ್ರಯತ್ನ ಪಡ್ತಾ ಇರೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ವೀಕ್ಷಕರೇ, ಕೊನೆಯದಾಗಿ ಒಂದು ಮಾತು, ದೇಶದಲ್ಲಿ ಭ್ರಷ್ಟಾಚಾರವನ್ನು ಕಿತ್ತೆಸಿಬೇಕು ಅಂದರೆ ಪ್ರಧಾನಿ ಮೋದಿಯವರು ಭ್ರಷ್ಟಾಚಾರ ಮುಕ್ತ ಭಾರತ ನಿರ್ಮಾಣ ಮಾಡ್ತೀನಿ ಅಂತ ಉದ್ದುದ್ದ ಭಾಷಣ ಮಾಡೋದಲ್ಲ, ಈಗ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶದ ಪರ ನಿಲ್ಲಬೇಕು.
ಜೊತೆಗೆ ಯಾವ ಯಾವ ಕಂಪನಿ ಯಾವ ಯಾವ ರಾಜಕೀಯ ಪಕ್ಷಕ್ಕೆ ಎಷ್ಟೆಷ್ಟು ಸಾವಿರ ಕೋಟಿ ದೇಣಿಗೆ ಕೊಟ್ಟಿದೆ, ದೇಣಿಗೆ ಕೊಟ್ಟವರ ಮೇಲೆ ಯಾವ ಯಾವ ಪ್ರಕರಣಗಳು, ಅದು ಇ ಡಿ ಪ್ರಕರಣಗಳಿರ್ಬೋದು, I T ಪ್ರಕರಣಗಳಿರ್ಬೋದು ಅಥವಾ ಸಿ ಬಿ ಐ ಪ್ರಕರಣಗಳಿರ್ಬೋದು, ಏನೆಲ್ಲ ಪ್ರಕರಣಗಳು ನಡೀತಾ ಇದೆ, ಈ ಎಲ್ಲ ಮಾಹಿತಿಗಳನ್ನು ಪ್ರಧಾನಿಯವರು ದೇಶದ ಜನರ ಮುಂದೆ ಈ ಸಂದರ್ಭದಲ್ಲಿ ಇಡಬೇಕು. ಆಗ ಮಾತ್ರನೇ ಇಡೀ ದೇಶದ ಜನ Modi ದೇಶದ ನಿಜವಾದ ಚೌಕಿದಾರ ಎನ್ನುವ ಸಂಗತಿಯನ್ನ ನಂಬೋದು. ಸೊ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.